ನಾಳೆ ನವರಾತ್ರಿಯ ಆರನೇ ದಿನ. ದುರ್ಗಾದೇವಿಯನ್ನು ಯಾವ ಅವತಾರದಲ್ಲಿ ಪೂಜಿಸಬೇಕು, ಯಾವ ಬಣ್ಣ, ಯಾವ ಮಂತ್ರ, ಯಾವ ನೈವೇದ್ಯ ಹಾಗೂ ಯಾವ ಪುಷ್ಪಗಳು ಹಾಗೂ ಸಮಯ ತಿಳಿಯೋಣ ಬನ್ನಿ. ನವರಾತ್ರಿಯ ಆರನೇ ದಿನ ದುರ್ಗಾ ಮಾತೆಯನ್ನು ಕಾತ್ಯಾಯಿನಿ ದೇವಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ತ್ರಿಮೂರ್ತಿಗಳ ಅಂಶವೇ ಈ ದೇವಿ. ಈಕೆಯನ್ನು ಮೊದಲು ಕಾತ್ಯಾಯನ ಎಂಬ ಋಷಿಯು ಪೂಜಿಸಿದ್ದರಿಂದ ಇವಳಿಗೆ ಕಾತ್ಯಾಯಿನಿ ಎಂಬ ರೂಪ ಬಂತು. ಕಾತ್ಯಾಯಿನಿ ಅಂದರೆ ಪರೋಪಕಾರದ ಪ್ರತಿರೂಪ. ಈ ದೇವಿಗೆ ಅತ್ಯಂತ ಭವ್ಯ ಸ್ವರೂಪ. ಈಕೆಯನ್ನು ಪೂಜಿಸಿದರೆ ಶತ್ರುಗಳಿಂದ ಮುಕ್ತಿ ಸಿಗುತ್ತದೆ. ದೇವತೆಗಳನ್ನು ರಾಕ್ಷಸರಿಂದ ರಕ್ಷಿಸಿದ ದೇವತೆ ಎಂದು ಹೇಳಲಾಗುತ್ತದೆ. ಈ ದೇವಿಯು ಹೇಗೆ ಇರುತ್ತಾಳೆ ಎಂದು ತಿಳಿಯೋಣ ಬನ್ನಿ. ದೇವಿಯು ಸದಾ ಬಂಗಾರದಂತೆ ಹೊಳೆಯುತ್ತಾಳೆ. ಈ ದೇವಿಗೆ ನಾಲ್ಕು ಭುಜಗಳಿವೆ. ಬಲಗಡೆಯ ಮೇಲಿನ ಕೈ ಅಭಯ ಮುದ್ರೆಯಲ್ಲಿದೆ, ಬಲಗಡೆಯ ಕೆಳಗಿನ ಕೈ ವರಮುದ್ರೆಯಲ್ಲಿದೆ, ಎಡಗಡೆಯ ಮೇಲಿನ ಕೈ ಖಡ್ಗವಿದ್ದು ಎಡಗೈಯಿನ ಕೆಳಗಿನ ಕೈಯಲ್ಲಿ ಕಮಲವಿದೆ. ಕಾತ್ಯಾಯಿನಿಯು ದುಷ್ಟರನ್ನು ಸಂಹರಿಸುವ, ಶಿಕ್ಷಕರನ್ನು ಉದ್ಧಾರ ಮಾಡುವ ಶಕ್ತಿ ದೇವತೆ. ಈಕೆಯನ್ನು ಮಂತ್ರ ಸಹಿತವಾಗಿ ಆರಾಧಿಸಿದರೆ ದುಷ್ಟ ಶಕ್ತಿಗಳು ನಾಶವಾಗುತ್ತದೆ ಎಂಬ ನಂಬಿಕೆ ಇದೆ. ಮಾತಾ ಕಾತ್ಯಾಯಿನಿಯನ್ನು ಆರಾಧಿಸುವುದರಿಂದ ಕಾಳಸರ್ಪ ದೋಷ, ರಾಹುಗ್ರಹಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತದೆ. ಜಾತಕದಲ್ಲಿ ಈ ಸಮಸ್ಯೆಗಳನ್ನು ಎದುರಿಸುವವರು ತಾಯಿ ಕಾತ್ಯಾಯಿನಿಯನ್ನು ಆರಾಧಿಸಬೇಕು. ಕಾತ್ಯಾಯನವರಿಗೆ ಈಕೆ ಮಗಳಾಗಿ ಹುಟ್ಟಿದಳು ಎಂಬ ಉಲ್ಲೇಖ ಸಹ ಇದೆ. ಆ ದೇವಿಯ ಅವತಾರ ಆಗಿದ್ದು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿನದಂದು. ಆ ನಂತರ ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ಸಪ್ತಮಿ, ಅಷ್ಟಮಿ, ನವಮಿಯ ತನಕ 3 ದಿನ ಕಾತ್ಯಾಯನ ಋಷಿಗಳಿಂದ ಪೂಜೆಯನ್ನು ಸ್ವೀಕರಿಸಿದ ನಂತರದಲ್ಲಿ ದಶಮಿಯಂದು ಆ ದೇವಿಯು ಮಹಿಷಾಸುರನನ್ನು ಸಂಹಾರ ಮಾಡಿದಳು. ಕಾತ್ಯಾಯಿನಿ ದೇವಿಯು ಗುರುಗ್ರಹವನ್ನು ನಿಯಂತ್ರಿಸುತ್ತಾಳೆ. ನಾವು ಚೆನ್ನಾಗಿ ಜೀವನ ನಡೆಸಲು, ಕೆಲಸ ಕಾರ್ಯ, ಉದ್ಯೋಗ, ಮದುವೆ, ಜೀವನದಲ್ಲಿ ನೆಮ್ಮದಿ ಹಾಗೂ ಗೆಲುವನ್ನು ಪಡೆಯಲು ಗುರುಬಲ ಇರಲೇಬೇಕು. ಗುರುಬಲ ಪಡೆಯಲು ನಾಳೆ ದಿನ ಕಾತ್ಯಾಯಿನಿ ದೇವಿಯ ಪೂಜೆ ಮಾಡಬೇಕು. ನಾಳೆ ಪೂಜೆ ಮಾಡುವ ಸಮಯ ಬೆಳಗ್ಗೆ ಬ್ರಾಹ್ಮಣಿ ಮುಹೂರ್ತ 4:33ರಿಂದ 5:21, ನಂತರ ಅಭಿಜಿತ್ ಮುಹೂರ್ತ ಬೆಳಗ್ಗೆ 11:46ರಿಂದ 12:35, ಅಮೃತಕಾಲ 1:26ರಿಂದ 3:14, ಸಂಜೆ 6:12ರಿಂದ 6:36ರ ಒಳಗೆ ಪೂಜಿಸಬಹುದು. ನಾಳೆಯ ನೈವೇದ್ಯ ಜೇನುತುಪ್ಪದಿಂದ ಮಾಡಿದ ನೈವೇದ್ಯ ಆಗುತ್ತೆ. ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು ಹಾಕಿ ಕೂಡ ಇಡ್ಬೋದು. ಹೂ ಬಂದರೆ ಕೆಂಪು ಬಣ್ಣದ ಹೂಗಳನ್ನು ಇಡಬಹುದು ಅಲಂಕಾರಕ್ಕೆ. ಬಣ್ಣ ಬೂದು ಬಣ್ಣ. ಮಂತ್ರ ಓಂ ದೇವಿ ಕಾತ್ಯಾಯಿನಿಯೇ ನಮಃ 108 ಬಾರಿ ಜಪಿಸಿ.